Good evening friends. ಈಗ ಈಗ ನಾವು ಮತ್ತೊಮ್ಮೆ idioms ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಮತ್ತೊಮ್ಮೆ ಹೊಸ ಹೊಸ idioms ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇವತ್ತಿನ ಮೊದಲನೇ ಐಡಿಯಮು ಇದು to keep body and soul together. ಮತ್ತೆ ಮಾಡ್ತೀನಿ, to keep body and soul together ಅಂದರೆ ಕನ್ನಡದಲ್ಲಿ ಜೀವಂತವಾಗಿರು. ಅದಕ್ಕೆ ಸಮಾನವಾದ ಅರ್ಥ ಕೊಡೋದು ಟು ಕೀಪ್ ಅಲೈವ್ ಅಂತ ಅರ್ಥ ಬರ್ತದೆ. ಐಡಿಯಮಲ್ಲಿ ಮುಂದಿನ ಐಡಿಯಮು ಇದು to keep in the dark. To keep in the dark ಅಂದರೆ ಕನ್ನಡದಲ್ಲಿ ರಹಸ್ಯವಾಗಿಡು ಅಥವಾ ಮಾಹಿತಿ ಹೇಳದಿರು ಅಂತ ಅರ್ಥ ಬರುತ್ತೆ. To keep in the dark ಅಂದರೆ ಅರ್ಥ ಇಂಗ್ಲೀಷಲ್ಲಿ ಕನ್ಸೀಲ್ ಸಮಥಿಂಗ್, ಅಂದರೆ ಯಾರಿಗೂ ಏನೂ ಹೇಳಬಾರ್ದು. ಅದನ್ನೇ ಐಡಿಯಮಲ್ಲಿ ಹೇಳ್ಬೇಕಾದ್ರೆ to keep in the dark ಅನ್ಬೇಕು. ನೆಕ್ಸ್ಟು ಐಡಿಯಮು ಇದು ಟು ಕಿಕ್ the bucket, ಅಂದರೆ ಅದಕ್ಕೆ ಇಂಗ್ಲೀಷಲ್ಲಿ ಟು ಡೈ. ಅದೇ idiom to kick the bucket, to kick the bucket ಅಂದರೆ ಕನ್ನಡದಲ್ಲಿ ಸಾಯು ಅಥವಾ ಸಾಯಿ ಅಂತ ಅರ್ಥ ಬರುತ್ತೆ. ನೆಕ್ಸ್ಟು ಐಡಿಯಮು ಇದು to kick up a row. To kick up a row ಅಂದರೆ ಜಗಳ ತೆಗಿ ಅಂತ ಅರ್ಥ ಬರುತ್ತೆ. ಟು ಕಿಕ್ ಅಪ್ ಎ ರೋ ಅಂದರೆ ಇಂಗ್ಲೀಷಲ್ಲಿ ಟು ಸ್ಟಾರ್ಟ್ ಎ ಕ್ವಾರಲ್ ಅಂತ ಬರುತ್ತೆ. ಇಲ್ಲಿ ಕ್ವಾರಲು ಅಂದರೆ ಜಗಳ, ಟು ಸ್ಟಾರ್ಟ್ ಅಂದರೆ ಪ್ರಾರಂಭಿಸುವಂತ ಅರ್ಥ ಬರುತ್ತೆ. Last but one ಇದು to know no bounds. To know no bounds ಅಂದರೆ ಕನ್ನಡದಲ್ಲಿ ಸೀಮಾತೀತವಾಗಿರು, ಅಂದರೆ ಯಾವುದೇ ಸೀಮೆ ಇಲ್ಲ ಅಥವಾ ಇಡೀ ಜಗತ್ತು ನಂದು ಹೇಳ್ಬೋದು. ಇಡೀ ಜಗತ್ತಿನ ಎಲ್ಲ ಎಲ್ಲ ಆಗು ಆಗುಗಳ ಬಗ್ಗೆ ನಾವು ನೋಡಬೇಕಾಗುತ್ತೆ. ಟು ನೋ ನೋ ಬೌಂಡ್ಸ್ ಅನ್ಬೇಕಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ ಟು have no limits ಅನ್ಬೇಕು. Next and last idiom ಇದು to leave in the lurch or to leave in the lurch ಅಂದರೆ ಕನ್ನಡದಲ್ಲಿ ಕಷ್ಟ ಕಾಲದಲ್ಲಿ ಕೈ ಬಿಡು ಅಂತ ಅರ್ಥ ಬರುತ್ತೆ. To leave in the lurch ಅಂದರೆ ಇಂಗ್ಲೀಷಲ್ಲಿ to desert a person in difficulty ಅಂತ ಬರುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ಮತ್ತೊಮ್ಮೆ ಸಿಗೋಣ. ಆಗ ನಾವು ಹೊಸ ಹೊಸ ಐಡಿಯಮ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು subscribe ಮಾಡಿ. ನೀವು subscribe ಮಾಡಿದರೆ ಬರುವ ಸಿಗುವಂಥ ಲಾಭಗಳಿವೆ. ನೋಡ್ಕೊಳ್ಳಿ, ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word ಇದು thank you much, bye, take care.